ಈಗ 4 ವರ್ಷದ ಹಿಂದೆ ಮುಗ್ದಿರೋಂಥ ಸೀರಿಯಲ್ನ ನೆನ್ಪಿಟ್ಕೊಳ್ತಾರೆ ಅಂದರೆ ಅದು ಡಿಪ್ರೆಷನ್ನ ಇಲ್ಲ ನಾನು ಆ ಪಾತ್ರಕ್ಕೆ ಅಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ನ ಏನು ಅನ್ನೋದು ನನಗೆ ಅರ್ಥನೇ ಆಗಲಿಲ್ಲ. ಇವತ್ತಿಗೂ ಅರ್ಥ ಆಗಲ್ಲ, ಪದಗಳಲ್ಲಿ ವರ್ಣಿಸೋಕ್ಕೆ ಆಗಲ್ಲ. ಇವತ್ತಿಗೂ ಕೂಡ ಎಲ್ಲೇ ಹೋಗಲಿ ನನ್ನನ್ನು ಅಮೃತ ಅಂತಾನೇ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ. ಸತತವಾಗಿ 6 ವರ್ಷ ಸಕ್ಸಸ್ಫುಲ್ಲಾಗಿ ಹೋಯಿತು ಅಮೃತವರ್ಷಿಣಿ. 1700 ಎಪಿಸೋಡ್ಗಳನ್ನ ನಾವು ಕಂಪ್ಲೀಟ್ ಮಾಡಿದ್ವಿ. ಕ್ಲಾಸ್ಮೇಟ್ಸ್ ಅಂತ ಒಂದು ಸೀರಿಯಲ್ ಬರ್ತಿತ್ತಲ್ಲ, ಅದರಲ್ಲಿದ್ದರು ಅವರು. ಹಾಲಿವುಡ್ ಮೂವಿ ಬೇಸ್ಡು, ತುಂಬ ಚೆನ್ನಾಗಿತ್ತು. ಒನ್ ಲೈನ್ ಸ್ಟಾರ್ಟಿಂಗ್ ಲೈನ್ ತೊಗೊಂಡಿದ್ದವರು. ಸೊ ನಂದು ಅವ್ರದ್ದು ಕಾಂಬಿನೇಷನ್ ಇತ್ತು.
ಆತ್ಮ ಬಂಧನ ಆದ್ಮೇಲೆ ಈಗ ಎ ಇಂದ ಇನ್ನೊಂದು ಪಾತ್ರ ಮಾಡ್ತಿದ್ದೀರಾ, ಅದ್ರ ಬಗ್ಗೆನೂ ಹೇಳ್ಬಿಡಿ.
ಎಸ್,
ಹಿಟ್ಲರ್ ಕಲ್ಯಾಣ ಅಂತರ ನೆಗೆಟಿವ್ ಶೇಡ್ ಏನ್?
ಯಾ, ಡೆಫಿನೆಟ್ಲಿ.
ಆಸ್ ಅನ್ ಆಕ್ಟರ್ ನೀವು ಎಷ್ಟು ವರ್ಸಟೈಲ್ ಕ್ಯಾರೆಕ್ಟರ್ಸ್ ಮಾಡಿದ್ದೀರಾ. ಅಮೃತ ಒಂದ್ ಕಡೆ, ಈ ಕಡೆ ಹಾರರ್ ಸ್ಟೋರಿ, ಇವಾಗ ನೆಗೆಟಿವ್ ಪಾತ್ರ, ಅಂತರ ಪಾತ್ರದ ಬಗ್ಗೆ ಹೇಳಿ.
ಹಾಂ, ಅಲ್ಲ ಬೇಕಲ್ವ ನಿಮಗೆ? ಆ್ಯಸ್ ಎನ್ ಆರ್ಟಿಸ್ಟ್ ಆಗಿ ನೀವು ಒಂದೇ ಪಾತ್ರಕ್ಕೆ ಸ್ಟಿಕ್ ಆನ್ ಆದಾಗ ನಿಮ್ಗೆ ಆ ವರ್ಸಟಾಲಿಟಿ ಗೊತ್ತಾಗಲ್ಲ.
ಹೌದು
ಅಂದರೆ ಇವರಲ್ಲಿರೋವಂಥ ಕೇಪಬಿಲಿಟಿ ಗೊತ್ತಾಗಲ್ಲ ನಿಮಗೆ.
ಹೌದು.
ಈ ಆ್ಯಸ್ ಎನ್ ಆರ್ಟಿಸ್ಟ್ ಅಂತ ಅಂದಾಗ ಯಾವ ಪಾತ್ರ ಕೊಟ್ಟರು ನೀವು ಮಾಡುವಂಥ ಒಂದು ಕೆಪಾಸಿಟಿ ಇದೆ ಅನ್ನೋದನ್ನು ಪ್ರೂವ್ ಮಾಡ್ಕೋಬೇಕು.
ಹ್ಮ್
ಸೊ ನನಗೆ ಫಸ್ಟು ನೆಗೆಟಿವ್ ಅಂತ ಅಂದಾಗ ನಾನು ಒಂದು ಸ್ವಲ್ಪ ಹೊತ್ತು ಒಂದು ಸೆಕೆಂಡ್ ಸೈಲೆಂಟ್ ಆದೆ ನಾನು. ಮಾಡ್ಬೋದಾ ಬೇಡವಾ, because ಅಮೃತ ಕ್ಯಾರೆಕ್ಟರ್ನ ಅಷ್ಟು ಮನಸ್ಸಿಗೆ ತೊಗೊಂಡು ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ಜನ, ನನ್ನನ್ನು ನೆಗೆಟಿವ್ ಆಗಿ ತೊಗೊಳ್ತಾರಾ ಇಲ್ವಾ ಅನ್ನೋದೊಂದು ಭಯ ಇತ್ತು ನನಗೆ.
ಹ್ಮ್ ಹ್ಮ್
ಆಮೇಲೆ ಅಮೃತದಿಂದ ಆರ್ತಿ, ಆರ್ತಿಯಿಂದ ಮತ್ತೆ ಏನೋ ಅಂತರಾಗೆ ಬೇರೆ ಥರ ಚೇಂಜ್ ಓವರ್ ಬೇಕಿತ್ತು.
ಅಂತರ. ಹೌದು.
ನಾನು ಅದಕ್ಕೆ ತುಂಬಾ ನನ್ನ ಫಿಟ್ನೆಸ್ಸಲ್ಲಿ ನಾನು ಬೇರೆ ಥರನೇ ಇದು ಮಾಡಿಕೊಂಡೆ.
ಓಕೆ. ಹ್ಮ್
ನೀವು ಆರ್ತಿಯಾಗಿ ನೋಡಿದ್ರು ಆರ್ತಿ ಪಾತ್ರಕ್ಕೂ ಅಂತರ ಪಾತ್ರಕ್ಕೂ ಅಜಗಜ ಅಂತರ.
ಹ್ಮ್ ಹ್ಮ್
ಆ್ಯಸ್ ಎನ್ ಫಿಸಿಕಲಿನೂ ನೋಡಿದ್ರೆ ನೀವು, ನಾನು ಇದೆಲ್ಲ ತುಂಬ ಚಬ್ಬಿ ಚಬ್ಬಿ ಇದ್ದೆ, ತುಂಬ ದಪ್ಪ ಇದ್ದೆ ಅದರಲ್ಲಿ ಆತ್ಮಬಂಧನದಲ್ಲಿ.
ಹೌದು. ಹ್ಮ್ ಓಕೆ. ಹ್ಮ್
ಅಂತರ ಪಾತ್ರ ಮತ್ತೆ ತುಂಬ ಸ್ಟೈಲಿಶ್ ಆಗಿದೆ ಆ ಪಾತ್ರ.
ಹ್ಮ್ ಹೌದು.
ಸೊ ತುಂಬ ಸ್ಟೈಲಿಶ್ ಆಗಿದೆ.
ಹ್ಮ್
ನನಗೆ ಸ್ಪೆಷಲಿ ಆ ಚೇಂಜ್ ಓವರ್ ಬೇಕಿತ್ತು ನನಗೆ. ಯಾವಾಗಲೂ ರೇಷ್ಮೆ ಸೀರೆ ಉಟ್ಕೊಂಡು ಆ ಒಂದು ಅಳು ಮುಂಜಿ ಮುಖ ಮಾಡಿಕೊಂಡು ಹೂವು ಮುಡ್ಕೊಂಡು, ಸೊ ಅದರಿಂದ ಒಂದು ಚೇಂಜ್ ಓವರ್ ಬೇಕಿತ್ತು.
<laughs> ಜನ ಚೇಂಜ್ ಕೇಳ್ತಾರೆ ಅಂತನಾ?
ಯಾ, ಎಕ್ಸಾಕ್ಟ್ಲಿ. ಬಟ್ ತುಂಬ ಜನ ಆ ಪಾತ್ರನ ಒಪ್ಕೊಂಡ್ರು, ತುಂಬ ಜನ ಈಗಲೂ ಬೈಕೋತಾರೆ.
ಎಸ್. ಹ್ಮ್
ಬಟ್ ನೋ ವರೀಸ್, ನೀವು ಬೈಕೋತಿದ್ದೀರಾ ಅಂದರೆ ನೀವು ಅಂಥ ಕೆಲಸ ಮಾಡ್ತಿದ್ದೀರಾ ಅಂತ, ಅಂದರೆ ಕರೆಕ್ಟಾಗಿ ಮಾಡ್ತಿದ್ದೀರಾ, ನಿಮ್ಮ ಪಾತ್ರಕ್ಕೆ ನೀವು ನ್ಯಾಯ ಒದಗಿಸ್ತಿದ್ದೀರಾ ಅಂತ ಅರ್ಥ.
ಸೊ ಕರೆಕ್ಟಾಗಿ ಮಾಡ್ತಿದ್ದೀರಾ. ಹ್ಮ್ ಹೌದು. ಹ್ಮ್
ನೀವು ಬೈಕೊಳ್ಳಿಲ್ಲ ಅಂತಂದರೆ ಏನು ನೆಗೆಟಿವ್ ಅನ್ನೋದಕ್ಕೆ ಅರ್ಥನೇ ಇರಲ್ಲ.
ಹೌದು.
ಸೊ ಒಂದು ಪಾಸಿಟಿವ್ ಹೈಲೈಟ್ ಆಗಬೇಕಂದ್ರೆ ನೆಗೆಟಿವ್ ಬೇಕೇ ಬೇಕು.
ಪವರ್ ಬೇಕದಕ್ಕೆ. ಹೌದು.
ನೀವು ಆ ಪಾಸಿಟಿವ್ ಹೆಂಗೆ ಹೈಲೈಟ್ ಆಗುತ್ತೆ ಮತ್ತು ನೀವು ಹೆಂಗೆ ತೋರಿಸ್ತೀರಾ ಪಾಸಿಟಿವ್ನ?
ಟಕ್ಕರ್ ಕೊಡಬೇಕು.
ನೆಗೆಟಿವ್ ಮುಂದೆ ನಿಂತಾಗಲೇ ಗೊತ್ತಾಗೋದು ಪಾಸಿಟಿವ್ದು ಬೆಲೆ ಏನು ಅಂತ.
ಹೌದು. ಎಸ್.
ಸೊ ಹಾಗಾಗಿ ನಾನು ಅಂತರ ಪಾತ್ರ ಒಪ್ಕೊಳ್ಳೋದಕ್ಕೆ ಒಂದು ಮೋಟಿವ್ ಇತ್ತು ನನಗೆ.
ಹ್ಮ್ ಹ್ಮ್
ಸೊ ಚೇಂಜ್ ಓವರ್ ಇತ್ತಲ್ಲ, ಸೊ ನನಗೆ ಆ ಥರದ್ದು ತುಂಬ ಇಂಟ್ರೆಸ್ಟಿಂಗ್.
ಹ್ಮ್
ನಾನು ಅಂದರೆ ಹೊಸದು ಏನೋ ಪ್ರಯತ್ನಗಳನ್ನ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಜಾಸ್ತಿ ಇದೆ ನನ್ನಲ್ಲಿ.
ಹೌದು. ಹ್ಮ್ ಹ್ಮ್ ಹ್ಮ್
ಸೊ ಹಠ ಜಾಸ್ತಿ ಇದೆ. ಸೊ ಹಾಗಾಗಿ ನಾನು ಅಂತರ ಪಾತ್ರ ಒಪ್ಕೊಂಡೆ.
ಹ್ಮ್
ಡೆಫಿನೆಟ್ಲಿ ಆ ಪಾತ್ರನ ನಾನೆಲ್ಲೋ ಒಂಚೂರು ಟಚ್ ಮಾಡಿದ್ದೀನಿ, ಆ ಪಾತ್ರ ಎಲ್ಲೋ ಎಲ್ಲೋ ಒಂದು ಕಡೆ ಇಷ್ಟ ಆಗಿದೆ. ಇವತ್ತಿಗೂ ಎಲ್ಲೇ ಹೋದ್ರೂ ಜನ ನನ್ನನ್ನು ಅಮೃತ ಅಂತ ರೆಕಗ್ನೈಸ್ ಮಾಡೋದ್ರ ಜೊತೆಲಿ ಅಂತರ ಪಾತ್ರ ಏನು ಚೆನ್ನಾಗಿ ಮಾಡ್ತಿದ್ದೀರಾ ಮೇಡಮ್, ಏನು ಆ್ಯಕ್ಟಿಂಗ್ ನಿಮ್ಮದು ಅಂತಾರೆ.
Wow.
ಸೊ ನಿಮ್ಗೆ ಅದು ಬೇಕು.
Correct.
C, negative ಅನ್ನೋದಕ್ಕಿಂತ ಏನು ಆ್ಯಕ್ಟಿಂಗ್ ಮಾಡ್ತಿದ್ದೀರಾ ಮೇಡಮ್ ನೀವು ಅಂತ ಆ ವರ್ಡ್ ಬರುತ್ತಲ್ಲ, ಅದು ನಿಮಗೆ ಮನ್ಸಿಗೆ ಖುಷಿ ಕೊಡುತ್ತೆ.
Correct. ಕರೆಕ್ಟ್. ಯಾಕೆಂದ್ರೆ ಅದು ನೀವಲ್ಲ, ಆ ಪಾತ್ರನ ನೀವು ಮಾಡ್ತಿರೋದು.
ಆ ಪಾತ್ರನ ಇಷ್ಟಪಡ್ತಿದ್ದಾರೆ ಜನ ಅನ್ನೋದು.
ಹೌದು.
ಸೊ ನಮ್ಮನ್ನ ಇಷ್ಟಪಡೋದು ಬೇರೆ ವಿಚಾರ.
ಕರೆಕ್ಟ್.
ಸೊ ನಮ್ಮ ಪರ್ಸ್ನಾಲಿಟಿನೇ ಬೇರೆ, ನಾವು ಪಾತ್ರವಾಗಿ ಕಾಣಿಸ್ಕೊಳ್ಳೋದೇ ಬೇರೆ.
ಕರೆಕ್ಟ್.
ಸೊ ಅದನ್ನು ತುಂಬ ಜನ ಅರ್ಥ ಮಾಡಿಕೊಂಡು ಮಾತಾಡಿಸ್ತಾರೆ. ನಂಗೆ ಭಾಳ ಖುಷಿ ಆಗುತ್ತೆ. ನಾನು ಎಷ್ಟೋ ಸಲ ಅದನ್ನೇ ಹೇಳ್ತೀನಿ, ಕೋಪ ಬರುತ್ತಾ ನಾನು ನೋಡಿದ್ರೆ, ಅಂದರೆ ಆ ಪಾತ್ರ ಅಂದರೆ ಅದ್ರಲ್ಲಿ ನೋಡ್ತಿರಲ್ಲ ಅಂತರ ನೋಡಿದ್ರೆ ಕೋಪ ಬರುತ್ತಾ, ಏ ಬಿಡಿ ಮೇಡಮ್ ನೀವು ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾರೆ. ನಂಗೆ ಎಷ್ಟು ಸ್ವೀಟ್ ಅನ್ಸುತ್ತೆ ಗೊತ್ತಾ, ಅಯ್ಯೋ ಎಷ್ಟು ಚೆನ್ನಾಗಿ ಅರ್ಥ ಅಂದರೆ ನಿಮಗೆ ಈ ಸೋಷಿಯಲ್ ಮೀಡಿಯಾನೇ ಬೇರೆ, ರಿಯಲ್ ಆಡಿಯನ್ಸೇ ಬೇರೆ.
ಅಯ್ಯೋ, ಸೋ ಸ್ವೀಟ್. ಹೌದು ಹೌದು ಹೌದು. ಅಯ್ಯೋ,
ನಿಮ್ಗೆ ರಿಯಲ್ ಆಡಿಯನ್ಸ್ನ ನೀವು ಎದುರುಗಡೆ ಮೀಟ್ ಮಾಡ್ತೀರಾ ನೋಡಿ, ಅವರೇ ರಿಯಲ್ ಆಡಿಯನ್ಸ್.
ಕರೆಕ್ಟ್.
ಅವರೇ ಮನೇಲಿ ಕೂತ್ಕೊಂಡು ಆರಾಮಾಗಿ ನಮ್ಮ ಸೀರಿಯಲ್ಗಳನ್ನ ನೋಡೋದು.
ಹೌದು.
ಅವ್ರು ಹೇಳಿದ್ಮೇಲೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ಸ್ ಬರುತ್ತಲ್ಲ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
ಓ, ಹೌದು
ನೀವು ಹೆಂಗಿದ್ರು ಅವ್ರು ಮಾತಾಡೇ ಮಾತಾಡ್ತಾರಾ, ನೀವು ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ.
ಹೌದು.
ಸೊ ಅದ್ರ ಬಗ್ಗೆ ತಲೆ ನಾನು ಅದಕ್ಕೆ ನಂಗೆ ಫಸ್ಟು ನನಗೆಲ್ಲ ಹೇಳಿದ್ರು ಟೀಮಲ್ಲೆಲ್ಲ, ನೀವು ಏನು ಕಮೆಂಟ್ಸ್ ಓದೋಕ್ಕೆ ಹೋಗಬೇಡಿ, ಕಮೆಂಟ್ ಸೆಕ್ಷನ್ಗೆ ಹೋಗೋಕ್ಕೆ ಹೋಗಬೇಡಿ ಅಂತ. ನಾನು ನೋಡ್ತಿದ್ದೆ ಕಮೆಂಟ್ ಸೆಕ್ಷನ್, because ನನಗೆ ಅದನ್ನೆಲ್ಲ ನೋಡಿದಾಗ ನನಗೆ ಹಠ ಜಾಸ್ತಿ ಆಗುತ್ತೆ, ಇದನ್ನೆಲ್ಲ ಸುಳ್ಳು ಮಾಡಬೇಕು ನಾನು, ಇದರಿಂದ ನನಗೇನೋ ಒಂದು ಬೇರೆ ಬೇರೆ ಥರ ರೆಕಗ್ನೈಸೇಷನ್ ಸಿಗಬೇಕು ಅನ್ನೋದನ್ನು ನಾನು ಹಂಟ್ ಮಾಡ್ತೀನಿ.
ಕರೆಕ್ಟ್.
ಸೊ ಅದಿವತ್ತು ನಾನು ಏನೋ ಒಂದು ಸ್ವಲ್ಪ ಪ್ರೂವ್ ಮಾಡ್ಕೊಂಡಿದ್ದೀನಿ ಅಂತ ನನ್ನ ಮನ್ಸಿಗೆ ಸಮಾಧಾನ ಇದೆ.
ಅಫ್ಕೋರ್ಸ್ ಅಷ್ಟು ಜನ ಇಷ್ಟ ಪಡ್ತಾ ಇದ್ದಾರೆ ಅಂದ್ರೆ ಪ್ರೂವ್ ಮಾಡೇ ಇದ್ದೀರಾ ನೀವು.
ಯಾ, <laughs>
ಅಂಡ್ ಇನ್ನೂ ಹೆಚ್ಚು ಪ್ರೂವ್ ಮಾಡ್ಬೇಕು ನೀವು, ಇನ್ನೂ ಹೆಚ್ಚು ಹೆಚ್ಚು ಪಾತ್ರಗಳು, ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರ ಮಾಡಬೇಕು, ನಮಗೆ ಅದನ್ನ ನೋಡೋಕ್ಕೆ ಸಿಗಬೇಕು.
ಎಸ್, ಖಂಡಿತ.
ಸೊ ಈಗ ಆಕ್ಟಿಂಗ್ ಜೊತೆಗೆ ಡಾನ್ಸ್ ಅನ್ನೋ ಒಂದು ಪ್ಯಾಷನ್ ಇದೆ ನಿಮಗೆ.
ಹೌದು, thank you.
You're a beautiful dancer and ನೋಡ್ತಾ ಇರ್ತೀವಿ ನಿಮ್ಮ ರೀಲ್ಸ್ನೆಲ್ಲಾನು.
<laughs>
ಸೊ ಈ ಡಾನ್ಸ್ ಅನ್ನೋ ಒಂದು ಮೋಟಿವೇಶನ್ ಅಥವಾ ಡಾನ್ಸರ್ ಆಗಬೇಕು, ಕಲಿಬೇಕು ಅನ್ನೋ ಇನ್ಸ್ಪಿರೇಷನ್ ಹೇಗೆ ಶುರುವಾಗಿದ್ದು?
ಅದು ನಮ್ಮ ತಂದೆಯಿಂದ ಆ್ಯಕ್ಚುಲಿ.
ಓಕೆ
ಸೊ ನಮ್ಮ ತಂದೆ ಇವಾಗಿಲ್ಲ. ಅವರು ಅವಾಗೆಲ್ಲ ಕ್ಯಾಸೆಟ್ಸ್ ಬರ್ತಿತ್ತು, ಸುಮ್ಮನೆ ಮನೇಲಿ ಡಾನ್ಸ್ ಮಾಡ್ತಿದ್ದೆ ನಾನು.
ಓಕೆ. ಹ್ಮ್
ಅಲ್ಲಿಂದ ಸ್ಟಾರ್ಟ್ ಆಯಿತು ನನ್ನ ಡಾನ್ಸ್ ಜರ್ನಿ.
ಹ್ಮ್
ನಾನು ಇವತ್ತುವರೆಗೂ ನನಗೆ ಡಾನ್ಸ್ಗೆ ಅಂತ ಯಾರೂ ಗುರುಗಳಿಲ್ಲ. ನಾನು ಸುಮ್ಮನೆ ಟಿವಿಲಿ ನೋಡಿಬಿಟ್ಟು ಅದೇನು ಮಾಡ್ತಾರೆ ಅದನ್ನು ನೋಡಿಕೊಂಡು ಅದೇ ಥರ ಇಳಿಸೋದಷ್ಟೆ.
ಓಕೆ. ಹ್ಮ್ ಓಕೆ.
ಅದೊಂದು ನನಗೆ ಗೊತ್ತಿಲ್ಲ, ಅದೇನು ಗಾಡ್ ಗಿಫ್ಟಾ ಏನು ಅಂತ ಗೊತ್ತಿಲ್ಲ.
ಹ್ಮ್
ಬಟ್ ಕಲ್ತಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅನ್ನೋದು ಒಂದು ಕೊರಗಿದೆ.
ಹ್ಮ್
ಬಟ್ that's okay, ನಮ್ಗೇನು ದೇವ್ರು ಕೊಟ್ಟಿದ್ದಾನೋ ನಾನು ಅದರಲ್ಲಿ ಅದನ್ನು ಎಸ್ಟಾಬ್ಲಿಷ್ ಮಾಡಿಕೊಂಡು ಅದನ್ನು ನಾನು ಕ್ಯಾರಿ ಮಾಡ್ಕೊಂಡಿದ್ದೀನಿ.
ಹ್ಮ್
ಅದನ್ನು ನನಗೆ ನಾನೇ ಅದನ್ನು ಇದು ಮಾಡ್ಕೊಂಡಿದ್ದೀನಿ, ಬಿಲ್ಡ್ ಮಾಡ್ಕೊಂಡಿದ್ದೀನಿ.
ಓಕೆ.
ಸೊ ಅದು ನನಗೆ ಖುಷಿ ಇದೆ. ಇವತ್ತಿಗೂ ನಂಗೆ ಸುಮ್ಮನೆ ಹಿಂಗೆ ಸ್ಟೇಜ್ ಮೇಲೆ ಬಿಟ್ಟರೆ ನಾನು ಡಾನ್ಸ್ ಮಾಡ್ತಾ ಇರ್ತೀನಿ, ಆ ಒಂದು ಕೇಪಬಿಲಿಟಿ ಇದೆ ನನಗೆ.
ವಾವ್. ಹ್ಮ್
because of ನನಗೆ ಅದು ಚಿಕ್ಕದ್ರಿಂದ ಬಂದಿರೋದದು.
ಹಾಗಾಗಿ ಅಲ್ಲಿಂದ ನಮ್ಮ ತಂದೆಯವರು ಕ್ಯಾಸೆಟ್ಸ್ ಎಲ್ಲ ತೊಗೊಂಡು ಬಂದು, ಒಂದು ದೊಡ್ಡ ವಿಂಡೋ ಇತ್ತು, ಆ ವಿಂಡೋ ಫುಲ್ಲು ಕ್ಯಾಸೆಟ್ಸು.
ಹ್ಮ್
ಯಾವ ಡಾನ್ಸಿಂಗ್ ಬಂದ್ರೂ ಅದು ಕ್ಯಾಸೆಟ್ಸ್ ತಂದ್ಬಿಡೋರು, ಅದು ಹಾಕೊಂಡು ಸುಮ್ಮನೆ ಡಾನ್ಸ್ ಮಾಡೋದು.
ಹ್ಮ್
ಈ ಗಣೇಶೋತ್ಸವ, ರಾಜ್ಯೋತ್ಸವ ಎಲ್ಲೇ ಬಂದರೂ ಹೋಗ್ಬಿಟ್ಟು ನಮ್ಮ ತಂದೆ ಹೆಸರು ಬರ್ಸಿ ಬಂದ್ಬಿಡೋರು.
ಹ್ಮ್ ಓ ಹಾಂ
ಫಸ್ಟ್ ಪ್ರೈಸ್ ಹೊಡ್ಕೊಂಬರ್ತಿದ್ದೆ.
ವಾವ್. ಹಾಂ, ಅಪ್ಪಂಗಿತ್ತು ಆ ಕಾನ್ಫಿಡೆನ್ಸ್, ಗೆಲ್ತಾಳೆ ಇವಳು ಅಂತ.
ಅದು ಆ ಕಾನ್ಫಿಡೆನ್ಸ್ ಇತ್ತು ಅವ್ರಿಗೆ. ಹೌದು.
ಹಾಂ
ಅದಾದಮೇಲೆ ನಮ್ಮ ಅಜ್ಜಿ ಪಾಪ ಅವರು ನನಗೆ ತುಂಬ, ನನ್ನ ಕಂಡ್ರೆ ತುಂಬ ಪ್ರೀತಿ ಅವ್ರಿಗೆ. ನಾವು ಅವ್ರ ಜೊತೆಲೇ ಬೆಳೆದಿದ್ದು.
ಹ್ಮ್
ಸೊ ಅವರು ಕರ್ಕೊಂಡೋಗಿ ನನ್ನನ್ನು ಆರ್ಕೆಸ್ಟ್ರಾಗೆ ಸೇರಿಸಿದ್ರು.
ಓಕೆ
ಸೊ ಅಲ್ಲಿಂದ ನಂದು ಆರ್ಕೆಸ್ಟ್ರಾ ಜರ್ನಿ ಸ್ಟಾರ್ಟ್ ಆಯಿತು.
ಓಕೆ.
ಅದಾದಮೇಲೆ ಅಲ್ಲೇ ಇದ್ಕೊಂಡು ಜೊತೆಲೇ ಹಾಡಿ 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 ಸಿಂಗರ್ ಆದೆ.
ಸೊ ಸಿಂಗಿಂಗು ಕಲ್ತಿಲ್ಲ?
ಸಿಂಗಿಂಗು ಕಲ್ತಿಲ್ಲ ನಾನು.
ಓ
ನಾನು ಅದನ್ನು ಕಲ್ತಿಲ್ಲ. ನನಗೆ ಎಷ್ಟೋ ಜನ ಇವಾಗ್ಲೂ ಹೇಳಿದ್ರೆ, ಕಲ್ತಿದ್ದಾಳ ಅಮ್ಮ, ಸುಮ್ಮನೆ ಡವ್ ಮಾಡ್ತಾಳೆ ಅಷ್ಟೇ ಅಂತ ಸೀರಿಯಸ್ಲಿ ಅಂತಾರೆ. ಬಟ್ ನಾನು ಕಲ್ತಿಲ್ಲ, it's is fact ಅಷ್ಟೇ.
ಓ, ಸೊ ಸಿಂಗಿಂಗ್ ಕಲ್ತಿಲ್ಲ, ಡಾನ್ಸಿಂಗ್ ಕಲ್ತಿಲ್ಲ, ಬಟ್ ಎರಡನ್ನೂ ಅಷ್ಟೇ ಸೂಪರ್ಬ್ ಆಗಿ ಮಾಡ್ತೀರಾ.
ಯಾ, ಹೌದು.
ಸೊ ಡಾನ್ಸ್ ಮೆಮೊರಬಲ್ ಪರ್ಫಾರ್ಮೆನ್ಸ್ ಅಂತಂದ್ರೆ ಸ್ಟೇಜ್ ಪರ್ಫಾರ್ಮೆನ್ಸ್ ಯಾವ್ದು ಹೇಳ್ತೀರಾ?
ಮೆಮೊರಬಲ್ ಪರ್ಫಾರ್ಮೆನ್ಸ್ ಅಂದರೆ ನನಗೆ ಡಾನ್ಸಿಂಗ್ ಸ್ಟಾರ್ ಅಲ್ಲಿ ಡಾನ್ಸಿಂಗ್ ಸ್ಟಾರ್ 2 ಅಂತ ಒಂದು ಶೋ ಮಾಡಿದೆ ನಾನು, ರಿಯಾಲಿಟಿ ಶೋ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಒಂದು ಕಾಳಿದು ಪರ್ಫಾರ್ಮೆನ್ಸ್ ಮಾಡಿದೆ.
ಓಕೆ.
ಆ ಕಾಳಿ ಪರ್ಫಾರ್ಮೆನ್ಸು ಇವತ್ತಿಗೂ ಎಲ್ಲೇ ಹೋದರೂ ಕೇಳ್ತಾರೆ, ಎಂಥ ಪರ್ಫಾರ್ಮೆನ್ಸ್ ಮೇಡಮ್ ಅದು, ಈಗಲೂ ನೆನೆಸ್ಕೊಂಡ್ರೆ ಗೂಸ್ ಬಂಪ್ಸ್ ಬರುತ್ತೆ ಅಂತಾರೆ.
ಹ್ಮ್ ಹ್ಮ್
ಸೊ ಅಂಥ ಪರ್ಫಾರ್ಮೆನ್ಸ್ ಅದು. ಅದಾದಮೇಲೆ ತುಂಬ ಜನ ಟ್ರೈ ಮಾಡಿದ್ರು ಅದನ್ನು ಮಾಡೋಕ್ಕೆ, ತುಂಬ ಕಡೆ ಟ್ರೈ ಮಾಡಿದ್ರು.
ಓ
ಬಟ್ ಅದನ್ನು ಹೇಳಿದ್ದಾರೆ ನನಗೆ ಆಡಿಯನ್ಸು, ನಾವು ತುಂಬ ಜನ ಮಾಡಿದ್ದಾರೆ ಮೇಡಮ್, ಆದರೆ ನೀವು ಮಾಡಿರೋದು ಮಾತ್ರ ನಮ್ಗೆ ಮರೆಯೋಕ್ಕಾಗಲ್ಲ ಅಂತಾರೆ.
<laughs>
ಸಾಕಲ್ವ ನಾವು ಏನು ಅಂದರೆ ಅದೆಲ್ಲ ಹೇಳಿದಾಗ ನಮ್ಗಿನ್ನೂ ಏನೋ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ಸೊ ಡಾನ್ಸಿಂಗಲ್ಲಿ ನನಗೆ ಸಿಕ್ಕಾಪಟ್ಟೆ ಎದ್ದು ಬಿದ್ದು ಎಲ್ಲ ಆಗೋಗಿದೆ.
ಓಕೆ.
ಅಂದರೆ ಕಾಲ್ಗಳೆಲ್ಲ ಮುರ್ಕೊಂಡ್ಬಿಟ್ಟಿದ್ದೀನಿ ಡಾನ್ಸಲ್ಲಿ.
ಹ್ಮ್ ಹ್ಮ್
ಅಷ್ಟು ಹುಚ್ಚು ನನಗೆ ಡಾನ್ಸ್ ಅಂದರೆ. ಈಗಲೂ ಬಿಟ್ಟಿಲ್ಲ ನನಗೆ, ಅದೊಂದು ಹಠ ಇದೆ ನನಗೆ. ಏನೋ ಅಂದರೆ ಅದು ನಿಮಗೆ ಒಳಗಡೆ ಇದೆ, ನಿಮಗೆ ನಿಮ್ಗೆ ಏನೇ ನಿಮಗೆ ಫಿಸಿಕ್ ನಿಮಗೆ ಸಪೋರ್ಟ್ ಮಾಡದೇ ಇರ್ಬೋದು, ಬಟ್ ಏನೋ ಮಾಡಬೇಕು ಅನ್ನೋದಿದೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನನಗೆ ಎರಡೂ ಕಾಲು ಆಪ್ರೇಷನ್ ಆಗಿದೆ.
ಓಕೆ.
ಸೊ ACL damage ಆಗಿತ್ತು. ಸೊ ಲಿಗಮೆಂಟ್ ಟೇರ್ದು ಎರಡೂ ಲೆಗ್ಗು ಸರ್ಜರಿ ಮಾಡಿಸ್ಕೊಂಡಿದ್ದೀನಿ.
ಓ ಓಕೆ.
ಇವತ್ತಿಗೂ ಡಾಕ್ಟ್ರ್ ಹತ್ರ ಹೋದರೆ ನೀವು ಸುಮ್ಮನೆ ನೀವು ನಿಮ್ಮ will power ಮೇಲೆ ಮಾಡ್ತಿದ್ದೀರ ಅಷ್ಟೇ, ನಾವು ಸಜೆಸ್ಟ್ ಮಾಡಲ್ಲ ನಿಮಗೆ ಡಾನ್ಸ್ ಮಾಡಿ ಅಂತ.
ಹ್ಮ್ ಹ್ಮ್
ಎಷ್ಟೋ ಜನ ಬರ್ತಾರೆ, ಎಕ್ಸಸೈಸ್ ಮಾಡೋಕ್ಕೇ ಹೆದರ್ಕೊಳ್ತಾರೆ, ನಮ್ಮ ಹತ್ರ ಸರ್ಜರಿ ಮಾಡಿಸ್ಕೊಂಡಿರೋರು.
ಹ್ಮ್
ನೀವು ಮಾಡ್ತಿದ್ದೀರಾ ಅಂದರೆ it's very good, you carry on ಅಂತಾರೆ ಡಾಕ್ಟ್ರು.
ಅಷ್ಟೇ.
Will power ಮುಂದೆ ಏನೂ ಇಲ್ಲ ಅಲ್ವಾ?
ಏನೂ ಇಲ್ಲ ನಿಜವಾಗ್ಲೂ, ಅದು ಸತ್ಯ.
ನಿಜವಾಗ್ಲು ನಾವು will power ಗಿವ್ ಅಪ್ ಮಾಡಿಬಿಟ್ರೆ ಬಾಡಿ ಆಟೋಮೆಟಿಕ್ ಗಿವ್ ಅಪ್ ಮಾಡಿಬಿಡುತ್ತೆ.
ಅದು ಖಂಡಿತ. ಈವನ್ ನೀವು ಡೆತ್ ಬೆಡ್ಡಲ್ಲಿ ಮಲಗಿರೋರ್ಗೂ ಕೂಡ ಅವ್ರ will power ಇದ್ರೇನೆ ನೀವು ಅವ್ರನ್ನ ಬದುಕ್ಸಕ್ಕಾಗೋದು.
ಹೌದು, ಟ್ರೂ. ಹೌದು
ಸೊ ಅದು ಎಷ್ಟೋ ಕಡೆ ಪ್ರೂವ್ ಆಗಿದೆ ಅದು.
ಹೌದು
ಅವರು ಹೋರಾಡಬೇಕೇ ಹೊರತು ಅವ್ರ ಸಾವಿನ ಜೊತೆ ಡಾಕ್ಟರ್ಸ್ ಏನು ಮಾಡೋಕ್ಕಾಗಲ್ಲ, ಮೇಲಿಂದ ಚುಚ್ತಿರ್ತಾರೆ ಅಷ್ಟೇ ಡಾಕ್ಟರ್ಸು.
ಹೌದು,
ನಿಮ್ಗೆ ಇದು ಆ will power ಇರಬೇಕಷ್ಟೆ.
correct.
ನೀವು ಮಾಡಬೇಕು ಅನ್ನೋ ಒಂದು, ನಿಮ್ಗೇನೋ ಬದುಕಬೇಕು, ನಿಮ್ಗೇನೋ ಮಾಡಬೇಕು ಅನ್ನೋದಿದ್ದಾಗ.
ಹ್ಮ್ ಹ್ಮ್ ಹೌದು. ಸೊ ಸ್ಟೇಜು, TV, ಸಿನಿಮಾ ಇದೆಲ್ಲ ಒಂದ್ ಕಡೆ ಇದ್ರೆ, ಈ ಆರ್ಕೆಸ್ಟ್ರಾ ಅನ್ನೋದು ಒಂದು ಟೋಟಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದು.
ಹ್ಞೂ
ಸೊ ಈಗ ಅಜ್ಜಿ ಕರ್ಕೊಂಡು ಹೋಗಿ ಆರ್ಕೆಸ್ಟ್ರಾದಲ್ಲಿ ಹಾಡು ಅಂತ ಹೇಳಿ ನಿಲ್ಸಿದ್ರು ಅಂತ ಹೇಳಿದ್ರಿ.
ಹ್ಞೂ
So how was that orchestra experience ನಿಮಗೆ?
ಅದಂತೂ ಭಯಂಕರ ಕಷ್ಟವಾದ ಎಕ್ಸ್ಪೀರಿಯನ್ಸ್ ಅದು.
ಓಕೆ.
ನಾವು ಒಂದು ಶೋ 3 ಅವರ್ಸ್ ನಡೆಯುತ್ತೆ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಆರ್ಕೆಸ್ಟ್ರಾ ಅನ್ನೋದು 3 ಅವರ್ಸ್ ನಡೆಯುತ್ತೆ. ಥ್ರೂಟು ಆರ್ಕೆಸ್ಟ್ರಾ ಮುಗಿಯೋಷ್ಟರಲ್ಲಿ 10ರಿಂದ 12 ಪರ್ಫಾರ್ಮೆನ್ಸ್ ಮಾಡಬೇಕಿತ್ತು, ಡಾನ್ಸ್ ಪರ್ಫಾರ್ಮೆನ್ಸು.
ಹ್ಮ್ ಹ್ಮ್
ಹಿಂಗೆ ಹೋಗು, ಹಿಂಗೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಬ, ಟಕ್ ಅಂತ ಬಾ, ಹಿಂಗೆ ಹೋಗು, ಹಿಂಗೆ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಂಬ, ಟಕ್ ಅಂತ ಡಾನ್ಸ್ ಮಾಡು, ಹಾಗೆ ಆ ಥರ.
ಹ್ಮ್ ಹ್ಮ್ ಹ್ಮ್
ಹೆಂಗೆ ಅಂದರೆ ಹಿಂಗೆ ತಲೆ ಇಟ್ಟರೆ ಫುಲ್ ಎಲ್ಲೋ ನಿದ್ದೆ ಹೆಂಗೆ ಬರ್ತಿತ್ತು ಅಂದರೆ, because of ಅಷ್ಟು ಡಾನ್ಸ್ ಮಾಡಿ ಮಾಡಿ ಮೈ ಮುರಿದು ಮುರಿದು ಆ ಲೆವೆಲ್ಗೆ ಸ್ಟ್ರೈನ್ ಆಗ್ಬಿಡೋದು.
ಓಕೆ.
ಆಮೇಲೆ ನಮಗೆ ಗಾಡಿ ವ್ಯವಸ್ಥೆ ಇರ್ತಿರ್ಲಿಲ್ಲ, ಮತ್ತು ಅಲ್ಲಿ ನಾವು ಹೋಗೋ ಜಾಗದಲ್ಲಿ ಕಾಸ್ಟ್ಯೂಮ್ ಚೇಂಜಿಗೆ ವ್ಯವಸ್ಥೆ ಇರ್ತಿರ್ಲಿಲ್ಲ.
ಹ್ಮ್
ಗಾಡಿಲೇ ನಾವು ಟಾರ್ಪಲ್ಸ್ ಎಲ್ಲ ಹಾಕ್ಕೊಂಡು ಕಾಸ್ಟ್ಯೂಮ್ ಚೇಂಜ್ ಮಾಡ್ತಿದ್ವಿ.
ಹ್ಮ್
ಆಮೇಲೆ ನಮಗೆ ಕರೆಕ್ಟು ಪ್ರಾವಿಷನ್ಸ್, ಏನಕ್ಕೂ ಪ್ರಾವಿಷನ್ಸ್ ಇರ್ತಿರ್ಲಿಲ್ಲ. ಎಲ್ಲ ಅಲ್ಲೇ ಏನು ಊಟ ತಿಂಡಿ ಸರಿಯಾಗಿ ಸಿಗ್ತಿರ್ಲಿಲ್ಲ ನಮಗೆ.
ಹ್ಮ್
ಹೋಗಿದ್ದ ಕಡೆ ಈಗ ನಮ್ಗೆ ಎಷ್ಟೋ ಕಡೆ ನಾವು ನಮ್ಮದು ಆರ್ಕೆಸ್ಟ್ರಾ ಮುಗಿಯೋಷ್ಟ್ರಲ್ಲಿ ಊಟ ತಿಂಡಿನೇ ಆಗೋಗ್ಬಿಟ್ಟಿರೋದು.
ಹ್ಮ್
ಆ ಥರದ್ದೆಲ್ಲ ತುಂಬ, ಅಂದರೆ ಯಾವುದು ಈಸಿಯಾಗಿ ಸಿಗಲ್ಲ ಅನ್ನೋದು ಅದು ಒಂದು ಪ್ರೂವ್ ಅನ್ನೋದು ಅದು ಬಂದ್ಬಿಟ್ಟಿದೆ ಅದು.
ಹ್ಮ್
ಸೊ ಹಾಗಾಗಿ ನಾನು ಸುಮ್ಮನೆ ರಾತ್ರೋರಾತ್ರಿ ಏನು ನನಗೆ ಇದೆಲ್ಲ ಸಿಕ್ಕಿಲ್ಲ, ನಾನು ತುಂಬ ಮಣ್ಣು ಹೊತ್ತಿದ್ದೀನಿ.
ಹ್ಮ್
ಸೊ ನನಗೆ ಅದಕ್ಕೆ ನನಗೆ ಯಾರು ನನ್ನ ಬಗ್ಗೆ ಯಾರು ಏನು ಹೇಳಿದ್ರು ನಾನು I don't mind. So because of ನಾನಿವತ್ತೇನಿದ್ದೀನಿ, ನಾನಿವತ್ತಿಲ್ಲಿ ಏನು ಕೂತ್ಕೊಂಡಿದ್ದೀನಿ, ನಾನಿವತ್ತು ನನಗೆ ನನ್ನ ಹಿಂದೆ ಏನಿದೆ, ನನ್ನ ಮುಂದೆ ಏನಿದೆ, ಅದೆಲ್ಲ ನಾನು ಅರ್ನ್ ಮಾಡಿರೋದಷ್ಟೆ. ನನಗೆ ಯಾರು ಎಸ್ ಅಷ್ಟೆ.
ಆ್ಯಂಡ್ ಅದು ನಿಮಗೆ ಮಾತ್ರ ಗೊತ್ತಿರುತ್ತೆ ನಿಮ್ಮ ಜರ್ನಿ ಅಲ್ವಾ?
ಅದು ಯಾರೂ ಅದನ್ನು ರಿಪೀಟ್ ಟೆಲಿಕಾಸ್ಟು ಮಾಡೋಕ್ಕಾಗಲ್ಲ, ಅದನ್ನು ನಾನು ಅನುಭವಿಸೋಕ್ಕೂ ಆಗಲ್ಲ, ಅದನ್ನು ರಿವೈಂಡ್ ಹೋಗೋಕ್ಕೂ ಆಗಲ್ಲ ಅಷ್ಟೆ.
ಯಾರು ಅನುಭವಿಸೋಕ್ಕೂ ಆಗಲ್ಲ ಅದನ್ನ. Correct. Wow, so sweet. Yes. So ಇದರೆಲ್ಲದ್ರ ಜೊತೆಗೆ ನೀವು ನೆಕ್ಸ್ಟ್ ಬೆಳ್ಳಿ ಪರ್ದೆಗೆ ಕಾಲಿಡ್ತೀರಾ.
ಹ್ಞೂ
ಅಂಬುಜಾ ಸಿನಿಮಾದಲ್ಲಿ ಮತ್ತೆ ಅಂಬುಜಾ ಪಾತ್ರ ಮಾಡ್ತೀರಾ.
<laughs> ಹಾಂ
ಸೊ ಮೂವಿ ಅಂತಂದ್ರೆ ತುಂಬಾ ದೊಡ್ಡದದು, ಎಷ್ಟು ಜನ ಕನ್ಸು ಕಾಣ್ತಾರೆ ಮೂವಿಲಿ ಆಕ್ಟ್ ಮಾಡಬೇಕು ಅಂತ.
ಹೌದು. ಹ್ಞೂ
ಆ್ಯಂಡ್ ಆ ಕನಸು ನಿಮ್ದು ನನ್ಸಾಯ್ತು ಅಂಬುಜಾ ಸಿನಿಮಾ ಮೂಲಕ, ಅದ್ರ ಬಗ್ಗೆ ಹೇಳಿ.
ಹೌದು ಹೌದು. ಆ್ಯಕ್ಚುಲಿ ನನಗೆ ಅಮೃತವರ್ಷಿಣಿ ಮಾಡಬೇಕಾದ್ರೆ ತುಂಬ ಸಿನಿಮಾಗಳ ಆಫರ್ ಬಂದಿತ್ತು. ಆ್ಯಕ್ಚುಲಿ ನಾನು ತುಂಬ ಒಳ್ಳೊಳ್ಳೆ ಹೀರೋಸ್ಗಳ ಜೊತೆಲಿ ಸ್ಕ್ರೀನ್ ಶೇರ್ ಮಾಡಬೇಕಿತ್ತು.
ಹ್ಮ್
ಲೂಸ್ ಮಾದ ಅವ್ರ ಜೊತೆಲಿ ಪಾತ್ರಗಿತ್ತಿ ಮಾಡಬೇಕಿತ್ತು.
ಓ
ಆಮೇಲೆ ಏನು ಚಿರು ಸರ್ಜಾ ಅವ್ರ ಜೊತೆಲಿ ಅದು ಯಾವುದದು ಚಂದ್ರಕಲಾ ಸಮಥಿಂಗ್ ಏನೋ ಬಂತಲ್ಲ, ಚಂದ್ರಲೇಖ, ಆ ಸಿನಿಮಾ ಮಾಡಬೇಕಿತ್ತು ನಾನು.
ಹಾ, ಚಂದ್ರಲೇಖ. ಹ್ಮ್ ಹ್ಮ್
ಆವಾಗ ಹೆಂಗೆ ಅಂದರೆ ಸ್ಕೆಡ್ಯೂಲು ಇವಾಗಿನ ಥರ 10-12 ದಿನ ಶೂಟ್ ಮಾಡ್ತಿರ್ಲಿಲ್ಲ, 20-25 ದಿನ ಶೂಟ್ ಮಾಡ್ತಿದ್ವಿ ನಾವು ಅವಾಗ.
ಹ್ಮ್ ಓಕೆ.
ಸೊ ಆಗಲಿಲ್ಲ, ಆ ಟೈಮಲ್ಲಿ ಮಾಡೋಕ್ಕಾಗಲಿಲ್ಲ.
ಹ್ಮ್
because ನಮಗೆ ನಾವು ಜರ್ನಿ ಸ್ಟಾರ್ಟ್ ಮಾಡಿರೋದೇ ಅಮೃತವರ್ಷಿಣಿಯಿಂದ.
ಹ್ಮ್ ಹ್ಮ್
ಸೊ ಅದನ್ನು ಬಿಟ್ಟು ಮಾಡೋಕ್ಕಾಗ್ತಿರ್ಲಿಲ್ಲ, ಅದರಿಂದ ಹೊರಗಡೆ ಬರೋಕ್ಕೂ ಆಗ್ತಿರ್ಲಿಲ್ಲ, ಕಮಿಟ್ಮೆಂಟ್ ಅದು.
ಕಮಿಟ್ಮೆಂಟ್ ಅದು. ಹ್ಮ್
ಸೊ ಹಾಗಾಗಿ ಆವಾಗ ಸಿನಿಮಾ ಮಾಡದೇ ಇರೋಂಥ ನೋವಿತ್ತು ನನಗೆ.
ಹ್ಮ್
ನಾನು ಮಾಡಬೇಕಿತ್ತೇನೋ ಅವಾಗ, ಹೆಂಗಾದರೂ ಕಷ್ಟಪಟ್ಟು ಮಾಡಬೇಕಿತ್ತೇನೋ ಅನ್ನೋದಿತ್ತು. ಅಂಬುಜಾ ಸಿನಿಮಾ ಬಂದಾಗ ನನಗೆ I was so happy ಗೊತ್ತಾ. ಅಂದರೆ ಯಾಕಂದರೆ ಆವಾಗಲೇ ಹೇಳ್ದಂಗೆ ಕಲಾವಿದರಿಗೆ ಒಂದು ಪಾತ್ರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅಲ್ಲಿ ಆ ಪಾತ್ರನ ನಿಮಗೆ ಸ್ಕ್ರೀನ್ ಮೇಲೆ ನೋಡಿದಾಗ ಅಪ್ಪ ಏನು ಮಾಡಿದಾರಪ್ಪ ಅಂತ ಅನ್ಬೇಕು.
ಹ್ಮ್
ಒಂದು ಚಿಕ್ಕ ಪಾತ್ರ ಆದ್ರೂ ಅದು ನಿಮ್ಗೆ ರೆಕಗ್ನೈಸೇಷನ್ ಸಿಗಬೇಕು.
ಕರೆಕ್ಟ್. ಹೌದು.
ಆ ಥರದ್ದೇ ಪಾತ್ರ ಅಂಬುಜ.
ಹ್ಮ್
ಟೈಟಲ್ ಕಾರ್ಡ್ ಅಂಬುಜ ಪಾತ್ರ ಆಗಿರ್ಬೋದು, ಬಟ್ ನಾನು ಸೆಕೆಂಡ್ ಹಾಫಲ್ಲಿ ಬರ್ತೀನಿ.
ಹ್ಮ್
ಸೆಕೆಂಡ್ ಹಾಫಲ್ಲಿ ಬಂದು ಕ್ಲೈಮ್ಯಾಕ್ಸಲ್ಲಿ ಅದು ಕ್ಯಾರೆಕ್ಟರ್ ಕ್ಯಾರಿ ಆಗುತ್ತೆ. It's amazing experience ನನಗೆ.
ಹ್ಮ್
ಅಗೇನ್ ಅದರಲ್ಲಿ ಡಾನ್ಸ್ ಇತ್ತು, ಮೋಹನ್ ಮಾಸ್ಟ್ರು ಡಾನ್ಸ್ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು ಅದು. ಪಾತ್ರನೂ ಅಷ್ಟೇ ಚೆನ್ನಾಗಿತ್ತು. ಸೊ ನಾನು ಅದನ್ನು ಅಷ್ಟೇ ಮನ್ಸಿಗೆ ತೊಗೊಂಡು ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದೆ. ಎಲ್ಲ ಅದನ್ನೇ ಹೇಳಿ, ಅದರಿಂದನೂ ಹೊರಗಡೆ ಬಂದು ಸಿನಿಮಾ ನೋಡಿಕೊಂಡು ಹೊರಗಡೆ ಬಂದು ತುಂಬ ಜನ ನನಗೆ ಹೇಳಿದ್ದು ಅದನ್ನೇ, ಏನು ಮಾಡಿದ್ದೀರಾ ಅಂತ. ಸೊ ಅಷ್ಟು ಸಾಕಲ್ವ ನಿಮಗೆ? ನೀವು ಸಿನಿಮಾಗೆ ಹೆಂಗೆ ಬಂದ್ರಿ, ಏನು ಮಾಡಿದ್ರಿ ಅದು ಬೇಡ, ಪಾತ್ರ ಹೆಂಗೆ ಮಾಡಿದ್ದೀರಾ ನೀವು,
ಕರೆಕ್ಟ್. ಸ್ಕ್ರೀನ್ ಮೇಲೆ ಏನು ಕಾಣುತ್ತೆ ಅದು ಮ್ಯಾಟ್ರ್ ಆಗುತ್ತೆ ಕೊನೆಗೆ.
ಯಾ ಹೆಂಗೆ ಕಾಣುತ್ತೆ ಅದು ಮ್ಯಾಟ್ರ್ ಆಗುತ್ತೆ.
ಹೌದು. ಸೊ ಇವಾಗ ಮನ್ರೆ ಸಿನಿಮಾ ನಡೀತಾ ಇದೆ.
ಎಸ್,
ಮನ್ರೆ ಏನಿದು ಟೈಟಲ್ ಅಂಡ್ ಏನ್ ಪಾತ್ರ ಏನು ಮನ್ರೆ ಇಲ್ಲಿ ನಿಮ್ದು?
ಇದು ಸೈಕಾಲಜಿಕಲ್ ಥ್ರಿಲ್ಲರು ಬೇಸಿಕ್ಲಿ.
ಓ, ಓಕೆ.
ಒಂಥರ ಈ ಕೊರಿಯನ್ ಇದ್ರ ಟಚ್ ತೊಗೊಂಡಿದ್ದಾರೆ.
ಹ್ಮ್ ಹ್ಮ್
ನನಗೆ ಗೊತ್ತಿರೋ ಹಂಗೆ ನಮ್ಮ ಗುರು ಸಾವನ್ ಇದಾರಲ್ಲ director, he's a amazing person ಗೊತ್ತಾ.
ಹ್ಮ್ ಹ್ಮ್
He is very talented.
ಹ್ಮ್
ಅವರು ಒಂದೊಂದು ಕ್ಯಾರೆಕ್ಟರ್ನು ಬಿಲ್ಡ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ, ಅದ್ಭುತವಾಗಿ ಮಾಡಿದ್ದಾರೆ. ನನ್ನ ಪಾತ್ರ ಹೇಳಬೇಕಂದ್ರೆ ಒಂಥರ ಕಲ್ಪನೆಗೆ ನಿಲುಕದ್ದು ಕಲ್ಪನಾ ಪಾತ್ರ. ಸೊ ಕಲ್ಪನಾ ಪಾತ್ರ ಮಾಡ್ತಾ ಇದ್ದೀನಿ ನಾನು. ಸೊ ಕಲ್ಪನಾ ಪಾತ್ರ ಈ ಸಿನಿಮಾಗೆ ಬೇಸ್ಡೇ ಕಲ್ಪನಾ ಪಾತ್ರ.
ಓಕೆ.
ಸೊ ಕಲ್ಪನಾ ಏನಿದ್ದಾಳೆ ಅವಳ ಕಥೆನೇ ಮನ್ರೆ.
ಓಕೆ.
ಇದು ನಾವು ಇವಾಗ ಆ್ಯಕ್ಚುಲಿ ಮಾಡ್ತಾ ಇರೋದು it's A second ಇದು ಅಂತ.
ಹ್ಮ್
ಸೊ ಫಸ್ಟು ಅವಳ ಕತೆ ಹೋಗುತ್ತೆ, this is first ಇದು ಪಾರ್ಟು.
ಹ್ಮ್ ಹ್ಮ್
ಸೊ ಸೆಕೆಂಡ್ ಪಾರ್ಟು ಮತ್ತೆ ಬರುತ್ತೆ ಆ ಥರ ರಿವೈಂಡ್.
ಓಕೆ. ನಿಜವಾಗ್ಲೂ ನಮಗೆ ಸೈಕಾಲಜಿಕಲ್ ಆಗಿ ತಲೆಗೆ ಕೈ ಹಾಕಿ.
ಹಾಂ ಅಲ್ವಾ, ಅನಿಸ್ತಲ್ವಾ? ಹಾಗೆ ಅನಿಸುತ್ತೆ ಆ್ಯಕ್ಚುಲಿ.
ಹೌದು.
ಸಿನಿಮಾನೂ ಅದೇ ಥರ ಇದೆ. ನನ್ನ ಪಾತ್ರ ಮಾತ್ರ ಒಂದು ಪೀಕಲ್ಲಿ ಒಂದು ಎಲ್ಲರೂ ಮಾತಾಡೋ ಥರ ಆಗುತ್ತೆ. ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅದು ಹೆಂಗಾದ್ರೂ ತಗೊಳ್ಳಿ ನೀವು.
ಹ್ಮ್
ಒಟ್ಟಿನಲ್ಲಿ ಆ ಪಾತ್ರ ಮಾತಾಡಿಸುತ್ತೆ ನಿಮ್ಮ ಹೊರಗಡೆ ಬಂದಮೇಲೆ.
ವಾ.
ಅಷ್ಟು ಚೆನ್ನಾಗಿ, ಅಷ್ಟು ಅದ್ಭುತವಾಗಿ ಬಿಲ್ಡ್ ಮಾಡಿದ್ದಾರೆ ಡೈರೆಕ್ಟ್ರು. ನನಗೆ ಫಸ್ಟು ಒಂದು ಸೀನ್ ಹೇಳಿದ್ರು, ಆ ಸೀನಲ್ಲೇ ಸೋತೋದೆ ನಾನು ಆ ಪಾತ್ರಕ್ಕೆ.
ಹ್ಮ್
ಅಷ್ಟು ಅದ್ಭುತವಾಗಿದೆ. ಸೊ ನಾನಂತೂ literally I am waiting for shooting.
Okay
ಈಗ ಈ ಮಂತಲ್ಲಿ ನಮ್ಮ ಶೂಟ್ ಸ್ಟಾರ್ಟ್ ಆಗುತ್ತೆ.
ಓಕೆ.
ಸೊ ನಾನು ತುಂಬ ಎಕ್ಸೈಟೆಡ್ ಆಗಿದ್ದೀನಿ ಆ ಪಾತ್ರ ಮಾಡೋಕ್ಕೆ.
ಇಷ್ಟು ವಿಭಿನ್ನ ಪಾತ್ರಗಳಲ್ಲಿ ನಿಮ್ಮನ್ನ ನಾವು ನೋಡಿದೀವಿ. ಆ್ಯಂಡ್ ನೀವು ಇದನ್ನ ಹೇಳ್ತಿದ್ರೆ ನನಗೆ ನಿಜವಾಗ್ಲೂ ಗೂಸ್ ಬಂಪ್ಸ್ ಬರ್ತಾ ಇದೆ, ಏನಿರ್ಬಹುದಪ್ಪ ಇದು ಕಲ್ಪನಾ ಪಾತ್ರ ಅಂತ.
ಯಾ, ಖಂಡಿತ.
ಸೊ ನಾವು ಕಾಯ್ತಾ ಇದ್ದೀವಿ ನಿಮ್ಮನ್ನ ನೋಡೋಕೆ ಕಲ್ಪನಾ ಪಾತ್ರದಲ್ಲಿ.